ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ನೋಡಿದಾಗ, ನಿಮ್ಮ ನೋಡಿದಾಗ ನಿಜವಾಗ್ಲೂ ಹೇಗಪ್ಪ ಮುಂದಿನ ನಿಮ್ಮ ಜೀವನ ಅನ್ನೋದೇ ನಮ್ಗೆ ಅನ್ನಿಸ್ತದೆ ವಿಷಯ. ಯಾಕಂದ್ರೆ ಒಬ್ಬೊಬ್ರು ನೋಡ್ಕೊಳ್ಳೋಕ್ಕೆ ಒಬ್ರು ಬೇಕಾಗ್ತಾರೆ, ಅಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅದು ಭಾಳ ನೋವಾಗುತ್ತೆ. ಬಟ್ ಏನು ಮಾಡೋದು, ನಾವು ಸರ್ಕಾರದ ಅನುದಾನಗಳನ್ನು, ಸರ್ಕಾರ ಕೊಡುವಂಥ ಇದನ್ನು ನಿಮಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕು. ಅದರಲ್ಲಿ ಅಲಿಕೋ ಸಂಸ್ಥೆ, ಶ್ಯಾಮ್ ಅವರು ಇದ್ದಾರೆ, ಹೆಸರು ಮರೆತೆ, ಶ್ಯಾಮ್ ಅವರು ಯಾವಾಗಲೂ ಒಂದ್ಸರಿ ಇಲ್ಲಿ ಎಲ್ಲ ಬಂದಾಗ ಅವ್ರು ಭೇಟಿ ಕೊಟ್ಟಾಗ ಈ ಥರ ಗಮನ ಸೆಳೆದು ನಾವು ಕೊಡ್ತೀವಿ ಅಂತ ಹೇಳಿ ನಮ್ಮ ಸಂಸ್ಥೆಗೆ, ನಮ್ಮ ಈಗ ಕಲ್ಯಾಣ ವಿಕಲಚೇತನ ಕಲ್ಯಾಣ ಇಲಾಖೆಗೆ ಸಹಕಾರ ಕೊಟ್ಟು ಅವರ ಸಹಕಾರದಲ್ಲಿ ಇವತ್ತು ಇವೆಲ್ಲ ವಸ್ತುಗಳು ಇವತ್ತು ನಿಮಗೆ ಬಂದಿದೆ. ಇದನ್ನು ನೀವು ಉಪಯೋಗ ಮಾಡ್ಕೋಬೇಕು. ಯಾಕಂದರೆ ಸದ್ಯಕ್ಕೆ ನಿಮಗೆ ಓಡಾಡಿ ತಳ್ಕೊಂಡು ಹೋಗಲಿಕ್ಕೆ ಇನ್ನೊಂದಕ್ಕೆ ಅವಕಾಶ ಆಗುವಂಥದ್ದು. ಬಹುಶಃ ಜೀವನದಲ್ಲಿ ಭಾಳ ಬೇಸರದ ಸಂಗತಿ ಅಂದರೆ ನಿಮ್ಮ ಜೀವನದ ಮುಂದಿನ ಗುರಿಗಳದ್ದೇ ನಮ್ಗೆ ಭಾಳ ಬೇಸರ ಆಗುತ್ತೆ. ಸರ್ಕಾರಗಳು ಬಂದಂಥವು ಕೇವಲ ಸಲಕರಣೆ ಜೊತೆಗೆಲ್ಲ, ನಿಮಗೆ ಅಂಗವಿಕಲರ ವೇತನ ಕೊಡೋ ಜೊತೆಗೆ ಇನ್ನು ಬೇರೆ ಬೇರೆ ಮಾಸಾಸನ ಥರ ಯಾವ್ದಾದ್ರು ಇನ್ನೂ ಜಾಸ್ತಿ ಕೊಡಬೇಕು ಅಂತ ನನಗೆ ಅನಿಸ್ತದೆ. ಯಾವ ಅಂಗವಿಕಲತೆ ಇದ್ದಾರೆ ಅವರಿಗೆ ಇನ್ನೂ ಜಾಸ್ತಿ ಅಂದರೆ ಹೆಚ್ಚಿನ ಹಣವನ್ನು ಈಗ ಎಷ್ಟು ಕೊಡ್ತಾ ಇದ್ದಾರೆ ಆಗೋದಲ್ಲ, ಅದನ್ನು 2000ವರೆಗೆ ಕೊಟ್ಟರೆ ಏನೋ ಒಂಥರ ಆಗುತ್ತೆ. ಈ ಸರಿ ನಮ್ಮ ಸರ್ಕಾರ ಹಲವು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಗ್ಯಾರಂಟಿ 5 ಯೋಜನೆ ಬಂದಿದೆ. ಅದರಲ್ಲಿ ಇವತ್ತು 2000 ರೂಪಾಯಿ ನಿಮ್ಮ ಕುಟುಂಬಕ್ಕೆ ಬರಂಗೆ ಮಾಡಿದ್ದೀವಿ. ಕರೆಂಟ್ ಬಿಲ್ ಫ್ರೀ ಇದೆ, ಆಮೇಲೆ ಅಕ್ಕಿ ಫ್ರೀ ಇದೆ, ಬಸ್ ಫ್ರೀ ಇದೆ. ಬಸ್ಸಲ್ಲಿ ಭಾಳ ಹೋಗೋದು ಕಷ್ಟ ನೀವೆಲ್ಲ. ಅದರಿಂದ 5 kgಯಿಂದ 10 kg ತಂದಿದ್ದೀವಿ. ಇವೆಲ್ಲ ನಮ್ಮ ಸರ್ಕಾರದ ಕೆಲವು ಯೋಜನೆಗಳನ್ನ ಜಾರಿಗೊಳಿಸಿದ್ದೀವಿ. ಒಟ್ಟಿನಲ್ಲಿ ನಿಮ್ಮ ಬದುಕು ಹಸನಾಗಬೇಕು, ನೀವು ಎಲ್ಲರ ಜೊತೆ ಎಲ್ಲರ ಥರನೇ ಇರಬೇಕು ಅನ್ನೋ ನಮ್ಮ ಆಸೆ. ನೀವು ಸಹ ಅವ್ರಿಗೆ ಯಾರೂ ಅವರ ಬಗ್ಗೆ ಕೀಳಾಗಿ ಮಾತಾಡಬಾರ್ದು, ಅವ್ರಿಗೆ ಗೌರವ ಕೊಡಬೇಕು. ಅವ್ರು ಎಲ್ಲರೂ ಬಂದಾಗ ಅವ್ರಿಗೆ ಸಾಂತ್ವನ ಹೇಳಿ, ಅವ್ರಿಗೆ ಗೌರವ ಕೊಡಿ, ಚೆಂದಾಗಿ ಮಾತಾಡ್ಸಿದ್ರೆ ಅವ್ರು ತುಂಬ ಖುಷಿಯಾಗಿರ್ತಾರೆ. ಅವ್ರನ್ನ ದೂರ ಇಡುವಂಥದ್ದು ಆಗಬಾರ್ದು. ಅವರು ಒಬ್ಬರು ಈ ಜೀವನದಲ್ಲಿ ನೊಂದವರು ಅವರಲ್ಲ, ಅಂಥವ್ರನ್ನ ಎಲ್ಲ ರೀತಿಯ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಖುಷಿಯಾಗತ್ತೆ. ಹಾಗಾಗಿ ನೀವು ಚೆನ್ನಾಗಿರಬೇಕು, ಸರ್ಕಾರದ ಯೋಜನೆಗಳನ್ನು ಪಡ್ಕೊಳ್ಳಿ. ಸರ್ಕಾರಕ್ಕೆ ಮತ್ತೊಂದು ಒತ್ತಾಯ ಹಾಕೋದು ನಾನು ಇಷ್ಟೇ, ನಮ್ಮ ಅಂಗವಿಕಲರಿಗೆ ಸರ್ಕಾರ ಹಲವಾರು ಯೋಜನೆಗಳು ಕೊಡೋದ್ರ ಜೊತೆಗೆ ಒಂದು ಮಾಸಾಸನ ಕಣ್ಣು ವರ್ಷಕ್ಕೆ ದಿನ ತಿಂಗಳಿಗೆ 2000 ರೂಪಾಯಿ ಕೊಟ್ಟರೆ ಅವ್ರ ಬದುಕಿಗೆ ಸ್ವಲ್ಪ ಬೆಳಕಾಗುತ್ತೆ ಅನ್ನೋ ನಮ್ಮ ಭಾವನೆ ಇದೆ. ಇದಾಗಬೇಕಾಗಿದೆ. ನಾವು ಸಹ ಮುಂದಿನ ದಿನದಲ್ಲಿ ನಿಮ್ಮ ಪರವಾಗಿ ಈ ಸರಿ ಮುಂದಿನ ಇದರಲ್ಲೂ ಸಹ ನಮ್ಮ ಮುಂದಿನ ದಿನದಲ್ಲಿ ಸರ್ಕಾರಕ್ಕೆ ಒತ್ತಾಯ ಹಾಕ್ತೀವಿ, ಈ ಥರ ಆಗಬೇಕು ಅನ್ನೋದನ್ನ ಒತ್ತಾಯ ಹಾಕ್ತೀವಿ. ಹಾಗಾಗಿ ಆಮೇಲೆ ನಿಮಗೆ ಇದೊಂದೇ ಅಲ್ಲ, ಮೋಟ್ರ್ ಬೈಕು ಯಾರು ಓಡಿಸೋದಿದ್ರೆ ಮೋಟ್ರ್ ಬೈಕ್ ಕೊಡೋಕ್ಕೂ ಅವಕಾಶ ಇದೆ, ಯಾವುದು 2-3 ವೀಲರ್ ಕೊಡೋಕ್ಕೆ ಅವಕಾಶ ಇದೆ. ನೀವು ಯಾರು ಅರ್ಜಿ ಹಾಕಿದರೆ ಅರ್ಜಿ ಹಾಕಿ, ಯಾರ್ಯಾರು ಗಾಡಿ ಬೇಕಂದರೆ ಕೊಡಿಸ್ತೀವಿ ನಾವು, ಆಯಿತಾ? ನಮ್ಮ ತಾಲೂಕ್ ಬೋರ್ಡಲ್ಲಿ ಕೊಡೋಕ್ಕೆ ಅವಕಾಶ ಇದೆ.
ಆಮೇಲೆ ಬಂದ್ಮೇಲೆ ಒಂದ್ಸರಿ ಕೊಟ್ಟಿದ್ದೀನಿ ಕೆಲವರಿಗೆಲ್ಲ. ಇನ್ನೂ ಯಾರು ಇದ್ದೀರಿ ಅರ್ಜಿ ಕೊಡಿ. ಓಡ್ಸೋರಿದ್ರೆ, ನೀವು ಧೈರ್ಯವಾಗಿ ಓಡಿಸೋದಾದ್ರೆ, ಎಲಿಜಿಬಲ್ ಇದ್ರೆ, ನಿಮ್ಗೆ ಆಗುತ್ತೆ ಅಂತಿದ್ರೆ ನಿಮಗೆ ಕೊಡೋಕೆ ಅವಕಾಶ ಇದೆ. ಅದಕ್ಕೆ ಅರ್ಜಿ ಹಾಕಿರಿ ನೀವು. ಆಮೇಲೆ ನಿಮಗೆ ಲೋನ್ ತಗೊಳಕ್ಕೆ ಸರ್ಕಾರದ ಹಲವಾರು ಯೋಜನೆಗಳಿದೆ. ಶ್ಯಾಮ್ ನೀವೆಲ್ಲ ಹೇಳ್ಬೇಕದಲ್ಲ, ಆ ಹಲವಾರು ಯೋಜನೆಗಳಿದೆ. ಅರ್ಜಿ ಹಾಕಿರಿ, ಅಂಗಡಿ ಇಟ್ಕೋಬೋದು ಅಥವಾ ಬೇರೆ ಬೇರೆ ಏನಾದ್ರು ಮಾಡ್ಲಿಕ್ಕೆ ಅವಕಾಶ ಇದೆ. ಎಲ್ಲವನ್ನು ಸರ್ಕಾರ ನಿಮಗೆ ಕೊಡುವಂಥದ್ದು ಇದೆ, ಅವೆಲ್ಲ ತಗೊಳ್ಬೇಕು. ಕೆಲವರು ಏನ್ ಮಾಡ್ತಾರೆ, ಕೆಲವರು ತಗೊಳ್ಳೋದಿಲ್ಲ, ಬರೋದಿಲ್ಲ, ಅವ್ರು ಕೇಳೋದಿಲ್ಲ, ಏನ್ ಬರುತ್ತೆ ಅಂತಲೂ ಗೊತ್ತಿರಲ್ಲ. ಅದನ್ನ ತಾಲೂಕು ಆಫೀಸಿಗೆ ಬಂದು ಅಥವಾ ಇಲ್ಲಿ ಇರ್ತಾರಂತೆ, ಅವರು ನಿಮಗೆ ತಿಳಿಸ್ತಾರೆ. ಅಲ್ಲಿಂದ ನಿಮ್ಗೆ ಏನೇನು ಸೌಲಭ್ಯ ತಗೋಬೇಕು ತಗೊಳ್ಬೇಕು. ಮೂಲ ಸೌಕರ್ಯಗಳು ತುಂಬಾ ಇದೆ, ಅದನ್ನೆಲ್ಲ ಪಡ್ಕೊಂಡ್ರೆ ನಿಮ್ ಬಾಳು ಹಸನಾಗುತ್ತೆ. ಒಳ್ಳೆ ಇನ್ನೂ ಧೈರ್ಯಗಿರಿ, ಕುಗ್ಗಬಾರ್ದು. ನಿಮ್ಮ ಜೀವನದಲ್ಲಿ ಎಲ್ಲರ ಬದುಕಲ್ಲೂ ಒಂದು ಏನಾರು ಆಗ್ತಾನೆ ಇರ್ತಾವೆ. ಆದರೆ ನಿಮ್ಮ ಅಂಗವಿಕಲತೆ ಅದೇನು ವೈಫಲ್ಯ ಅಲ್ಲ ಅದು. ಅದರಿಂದ ಬಹಳ ಎಷ್ಟೋ ಸಾಧನೆ. ಈಗ ಶ್ಯಾಮ್ ನೋಡಿ, ಇವರು ನಗದಾಗ್ತಾ ಇರ್ರಿ, ನಿಮ್ಮ ಕಷ್ಟದಲ್ಲೂ ಸಹ ನೀವು ನಗದಾಗ್ತಾ ಇರ್ರಿ. ಏನಾಗಬೇಕು ಸರ್ಕಾರಿ ಯೋಜನೆಗಳನ್ನ ನಾವು ಕೊಡ್ತೀವಿ. ಇನ್ನೂ 2000 ರೂಪಾಯಿ ಬರೋದ್ರಲ್ಲಿ ನಾನು ಹೆಚ್ಚು ಒತ್ತಡ ಹಾಕ್ಬೇಕು ಅನ್ನೋದು ಈಗ ಅನಿಸ್ತೈತೆ, ನಿಮ್ಮನ್ನೆಲ್ಲ ನೋಡಿದಾಗ ಅನಿಸ್ತದೆ. ಅದಕ್ಕೆ ಪ್ರಯತ್ನ ಮಾಡ್ತೀವಿ ನಾವು ಅಂತ ಮಾತನ್ನು ಹೇಳಿ ಕೊಡಿಸ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಅವರು 1500 ರೂಪಾಯಿ ಏನು ಕೊಟ್ಟಿದ್ದಾರೆ ಗೊತ್ತಾ? ಶಾಲೆಯ ಮಕ್ಕಳಿಗೆ ಮೊಟ್ಟೆ ಕೊಟ್ಟಿದ್ದಾರೆ. ಪ್ರತಿ ಮಕ್ಕಳಿಗೂ ವಾರಕ್ಕೆ 6 ಮೊಟ್ಟೆ ಕೊಡಬೇಕಂತ. ಎಲ್ಲ ಇಡೀ ರಾಜ್ಯದ ಮಕ್ಕಳಿಗೆ, ಶಾಲೆಯ ಮಕ್ಕಳಿಗೆ ಪ್ರತಿದಿನ ಒಂದೊಂದು ಮೊಟ್ಟೆ ಕೊಡ್ಬೇಕಂತೇಳಿ 1500 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ ಇದು. ಇಡೀ ರಾಜ್ಯದ ಜನ ಮಕ್ಕಳಿಗೆ ಇವತ್ತು ಪೌಷ್ಟಿಕ ಆಹಾರ ಕೊರತೆ ಆಗಬಾರ್ದು ಅಂತ ಕೊಟ್ಟಿದ್ದಾರೆ. ಅದೇ ತರ ಬಹಳ ಜನ ಇದ್ದಾರೆ, ಇನ್ಫೋಸಿಸ್ ಅವರು ಇದ್ದಾರೆ, ಇನ್ನೊಬ್ರು ಇದ್ದಾರೆ, ಅಂಬಾನಿ ಇದ್ದಾನೆ, ಅದಾನಿ ಇದ್ದಾರೆ. ಇವರೆಲ್ಲ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ದೇಶದಲ್ಲಿ ಮಾಡಬಹುದು. ಅವ್ರು ಯಾರು ಕೊಡಲ್ಲ, ಅವರೆಲ್ಲ ಕೊಡ್ಬೇಕು. ಈ ತರ ಕೊಟ್ರೆ ಅಜೀಂ ಪ್ರೇಮ್ಜಿ ತರ ಈ ತರ 1500 ಕೊಟ್ಟು 2000 3000 ಕೊಟ್ರೆ ಎಲ್ಲರ ಬಾಳು ಬೆಳಕಾಗತ್ತೆ.